ವೀಕ್ಷಕರೇ, ನಮ್ಮೊಟ್ಟಿಗಿದ್ದಾರೆ ಕೊಡಗಿನ ಎಸ್ ಪಿ ರಾಮರಾಜನ್. ಇವತ್ತು ಕೊಡಗಿನಲ್ಲಿ ಏನು ಹೊರ ರಾಜ್ಯದ ಕಾರ್ಮಿಕರ ಬಗ್ಗೆ ಒಂದು ವಿಶೇಷ ಆಸಕ್ತಿ ವಹಿಸಿದ್ರು. ಜಿಲ್ಲೆಯ ಎಲ್ಲ ಭಾಗದಲ್ಲಿ ಕೂಡ ಕಾರ್ಮಿಕರ ದಾಖಲೆ ಸಂಗ್ರಹ ಆಗ್ತಿದೆ. ಸರ್, ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೊ ಹೊರ ರಾಜ್ಯದಿಂದ ಕಾರ್ಮಿಕರು ಬಂದಿರೋದ್ರ ಬಗ್ಗೆ ನಾವು ಲಾಸ್ಟ್ ಒನ್ ಮಂತ್ಲಿಂದ ಒಂದು ಎಫರ್ಟ್ ಮಾಡಿ ಇನ್ಫಾರ್ಮೇಷನ್, ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಕೆಲವೊಂದು ಬಾಂಗ್ಲಾದೇಶ್ಲಿಂದ ಬರೋದಕ್ಕೆ ಮತ್ತು ಮ್ಯಾನ್ಮಾರ್ಲಿಂದ ಬರೋದಕ್ಕೆ, ಇಂತಾಗ ಆ, ಹೊರ ದೇಶದಿಂದ ಬರ ಬಂದು ಇಲ್ಲಿ ವಾಸ ಮಾಡೋದಕ್ಕೆ ಸಾಧ್ಯನಾದ ಅಂದ್ರೆ ಕೆಲವೊಂದು ಪತ್ರಕರ್ತರು ಮತ್ತು ಸಾರ್ವಜನಿಕರು ಅದು ವ್ಯಕ್ತಪಡಿಸಿದ್ದಾರೆ. ಇಂತಾಗ ಆಗೋದಕ್ಕೆ ಸಾಧ್ಯನಾದ ಸರ್, ಸ್ವಲ್ಪ ಗಮನದಲ್ಲಿ ಇರಬೇಕಂದ್ರೆ ಹೇಳಿದ್ದಾರೆ. ಸೊ ಅದು ಸರಿ ಅಂದ್ರೆ ನನಗೆ ಕೂಡ ಅನಿಸಿದೆ. ಅದಕ್ಕೆ ಆ, ಇಲ್ಲಿ ಬಂದರೂ ಯಾರೋ ಒಬ್ಬರು ಆ, ಅಕ್ರಮ ಚಟುವಟಿಕೆಗಳಲ್ಲಿ ಇನ್ವಾಲ್ವ್ ಆಗೋದು ಮತ್ತು ಆ್ಯಂಟಿ ನ್ಯಾಷನಲ್ ಆ್ಯಕ್ಟಿವಿಟೀಸ್ ಅಂತ ಇನ್ವಾಲ್ವ್ಮೆಂಟ್ ಆಗೋದಕ್ಕೆ ಕೆಲವೊಂದು ಸಾರಿ ಸಾಧ್ಯನ ಆಗಿಬಿಡ್ತದೆ. ನಾವು ಗಮನ ಕೊಡಲ್ಲ ಅಂದರೆ ಅವ್ರಿಗೆ ಧೈರ್ಯ ಜಾಸ್ತಿ ಬಂದ್ಬಿಡ್ತದೆ. ಅದು ಕಟ್ಟುನಿಟ್ಟಾಗಿ ನಾವು ನೋಡ್ಕೊಳ್ಬೇಕಂದ್ರೆ ಉದ್ದೇಶದಲ್ಲಿ ಆ, ನಾವು ಲೋಕಲ್ ಪೊಲೀಸ್ ಸ್ಟೇಷನ್ ಲೆವೆಲಲ್ಲಿ ಮತ್ತು ಅದರ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಇರ್ತದೆ, ಫಾರ್ ಎಕ್ಸಾಂಪಲ್ ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಕೆಲವೊಂದು ಮಾಹಿತಿಯನ್ನು ಪಡ್ಕೊಳ್ಬೇಕು. ಮತ್ತು ಓನರ್ಸ್ ಯಾರ್ಯಾರು ಮನೆಯಲ್ಲಿ ವಾಸ ಇರ್ತಾರೋ, ಹೊರ ರಾಜ್ಯದವರು ಒಬ್ಬರ ಮನೆಯಲ್ಲಿ ವಾಸ ಇರ್ತಾರಂದ್ರೆ ಅವ್ರ ಬಗ್ಗೆ ಕಂಪ್ಲೀಟ್ ಡೀಟೇಲನ್ನು ಇಟ್ಕೊಳ್ಬೇಕು. ಮತ್ತು ಕೆಲಸಕ್ಕೆ ಬಂದು ಇಲ್ಲಿ ಕೆಲಸ ಮಾಡಿಕೊಂಡಿರೋ ಸಂದರ್ಭಗಳಲ್ಲಿ ಅವರ ಬಗ್ಗೆ ಎಂಟ್ರಿ, ಒಂದು ಮಿನಿಮಮ್ ಎಂಟ್ರೀಸ್ ಇಟ್ಕೊಳ್ಬೇಕು. ಅವರ ಹೆಸರು, ಫೋನ್ ನಂಬರ್, ಕಾಂಟ್ಯಾಕ್ಟ್ ನಂಬರ್ಸ್, ಅಲ್ಲಿ ಅವರು ರಾಜ್ಯದಲ್ಲಿ ಯಾರು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ ಅವರ ಫೋನ್ ನಂಬರ್, ಅದಲ್ಲದೆ ಒಂದು ಫೋಟೋಸ್, ಒಳ್ಳೆಯ ಫೋಟೋ ಒಂದು ಇಟ್ಕೊಳ್ಳೋದು ಮತ್ತು ಆಧಾರ್ ಕಾರ್ಡ್ ಇಲ್ಲ ವೋಟರ್ I D ಯಾವುದು ಇಂತಾಗ ಮಿನಿಮಮ್ ಒಂದು ಡೀಟೇಲನ್ನು ನೀವು ಇಟ್ಕೊಂಡು ಕೆಲಸಕ್ಕೆ ಇಟ್ಕೊಳ್ಳಿ ಅಂತ ನಾವು ಹೇಳಿದ್ದೀವಿ. ಇದು ಉದ್ದೇಶ ಏನಂದರೆ ಇದು ಯಾರನ್ನು ಹರಾಸ್ ಮಾಡೋದಕ್ಕೆಲ್ಲ. ಒಂದು ಒಂದು ವೇಳೆ ಒಂದು ಸಂದರ್ಭದಲ್ಲಿ ಹೊರ ರಾಜ್ಯದವರು ಕ್ರೈಮಲ್ಲಿ ಇನ್ವಾಲ್ವ್ ಆಗ್ತಾರೆ, ಒಂದು ಕಳ್ತನ ಇರಲಿ ಇಲ್ಲ ಯಾವುದೋ ಒಂದು ಹೊಡೆದಾಟ ಕೇಸಲ್ಲಿ ಇನ್ವಾಲ್ವ್ ಆಗ್ತಾರೆ ಅಂದರೆ ನಮಗೆ ಮಾಹಿತಿ ಇರಬೇಕಾಗುತ್ತದೆ. ಸೊ ಅದಕ್ಕಾಗಿ ಒಂದು ಮಾಡಿದ್ವಿ. ಮತ್ತು ಇಂಥ ನಾವು ಕಂಪ್ಲೀಟ್ ಚೆಕ್ ಮಾಡುವ ಸಂದರ್ಭಗಳಲ್ಲಿ ಅವ್ರಿಗೂ ಭಯ ಇರ್ತದೆ ಮತ್ತು ಆ್ಯಂಟಿ ನ್ಯಾಷನಲ್ ಆ್ಯಕ್ಟಿವಿಟೀಸ್ ಇಂತಾಗ ಯಾರು ಇನ್ವಾಲ್ವ್ ಆಗೋದಕ್ಕೆ ಯೋಚನೆ ಮಾಡ್ತಾರೆ, ಅವ್ರಿಗೆ ಆ ಧೈರ್ಯ ಬರಲ್ಲ. ಸೊ ಈ ಎರಡು ಉದ್ದೇಶಗಳಿಂದ ನಾವು ಮಾಡಿದ್ದೀವಿ. ಆ, ಭಾಳಷ್ಟು ಕಡೆ ನಮಗೆ ಬೇರೆ ಬೇರೆ ಇಲಾಖೆಯಲ್ಲೂ ಕೂಡ, ಗ್ರಾಮ ಪಂಚಾಯತಲ್ಲಿಂದ ಕೂಡ ಭಾಳಷ್ಟು ಅವಕಾಶ ಮತ್ತು ಅವರು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಉದಾಹರಣೆಗೆ ಕೆ ಬಾಡಗ ಗ್ರಾಮದವರು ಅವರ ಡೀಟೇಲನ್ನು ಗ್ರಾಮ ಪಂಚಾಯತಲ್ಲಿಯೇ ಕೂಡ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಅವರು ಗ್ರಾಮ ಪಂಚಾಯತ್ಗೆ ಯಾರು ಬಂದಿದ್ದಾರೆ, ಹೋಗಿದ್ದಾರೆ ಎಂಬುದ್ರ ಬಗ್ಗೆ ಗ್ರಾಮ ಪಂಚಾಯತಲ್ಲಿ ಕಲೆಕ್ಟ್ ಮಾಡಿದ್ದಾರೆ. ಸೊ ನಾವು ಎಲ್ಲರಿಗೂ ಹೇಳಿಕೊಳ್ಳೋದು, ನಮ್ಮ ಪೊಲೀಸ್ ಆಫೀಸರ್ ಕಡೆ ನಾವು ಆಲ್ರೆಡಿ ಇನ್ಸ್ಟ್ರಕ್ಷನ್ ಪಾಸ್ ಮಾಡಿದ್ದೀವಿ. ಕೆಲವೊಂದು ಕಡೆ ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇದೆ. ಈ ಗಣೇಶ ವಿಸರ್ಜನೆ ಬಂದಿರೋ ಸಂದರ್ಭಗಳಲ್ಲಿ ಇನ್ನು ಕಂಪ್ಲೀಟ್ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿರಲ್ಲ. ಸೊ ನಮ್ಮ ರೈತ ಸಂಘದವರು ಕೂಡ, ರೈತ ಸಂಘದವರು ಅಧ್ಯಕ್ಷರು ಮತ್ತು ಸಂಘದವರೆಲ್ಲ ಕೂಡ ನಮ್ಮ ಆಫೀಸ್ಗೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಹಿಂದೆ ಬಂದ್ಬಿಟ್ಟು, ಇದ್ರ ಬಗ್ಗೆ ಯಾರಿಗೂ ತೊಂದರೆ ಆಗದೆ ಬಟ್ ಕಠಿಣಟಾಗಿ ಸ್ವಲ್ಪ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡಿ ಸರ್, ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಹೇಳಿ ಆದಮೇಲೆ ನಾವು ಎಲ್ಲ ಸ್ಟೇಷನ್ಗೂ ಕೂಡ ಇನ್ಸ್ಟ್ರಕ್ಷನ್ ಅನ್ನು ಹೇಳಿದ್ದೀವಿ. ಇನ್ಫಾರ್ಮೇಷನ್ ಯಾರೋ ಒಬ್ಬರು ಹೊರ ರಾಜ್ಯದಿಂದ ಬರ್ತಾರೆ ಅಂದರೆ ಅವ್ರ ಫೋಟೋಸ್, I D I D proof, ಯಾವುದೇ ಒಂದು ಎರಡು I D proof ಮತ್ತು ಕಾಂಟ್ಯಾಕ್ಟ್ ನಂಬರ್ ಇಂಥ ಡೀಟೇಲ್ ಎಲ್ಲ ಇಟ್ಕೊಳ್ಬೇಕು. ಮತ್ತು ಮನೆ ಬಾಡಿಗೆಗೆ ಲೈನ್ ಮನೆಗಳಲ್ಲಿ ಕೆಲವೊಂದು ಸಾರಿ ಬಾಡಿಗೆ ಕೊಟ್ಟಿರ್ತಾರೆ, ಯಾವುದೇ ಡೀಟೇಲ್ ಇಟ್ಕೊಂಡಿರಲ್ಲ. ಖಂಡಿತವಾಗಿ ಅವರು ಡೀಟೇಲನ್ನು ಇಟ್ಕೊಂಡಿರಬೇಕು, ಇಲ್ಲಾಂದ್ರೆ ಅವರು ಜವಾಬ್ದಾರಿ ಆಗಿದ್ದಾರೆ ಅಂತ ಹೇಳಿದ್ವಿ. ಈಗಲೂ ಅದೇ ನಾವು ಹೇಳ್ತಾ ಇದ್ವಿ, ಮನೆ ಬಾಡಿಗೆಗೆ ನೀವು ಬಿಡ್ತೀರಂದ್ರೆ ಅವರ ಡೀಟೇಲನ್ನು ನೀವು ಇಟ್ಕೊಳ್ಬೇಕು. We are not asking anything illegally. ನಿಮ್ಮ ಕಡೆ ನಿಮ್ಮ ಡೀಟೇಲನ್ನು ಅಗ್ರಿಮೆಂಟ್ ಡೀಟೇಲ್ ನೀವು ದೊಡ್ಡದಾಗಿ ಮಾಡುವ ಅಗ್ರಿಮೆಂಟ್ ಮಾಡ್ಕೊಳ್ತೀರಿ. ಈಗ ಸಣ್ಣದಾಗಿ ಅವ್ರು ಮಾಡಿಬಿಟ್ಟು ಏನೋ ಒಂದು ಮನೆಯಲ್ಲಿ ಕೊಲೆ ಮಾಡಿಬಿಟ್ಟು ಹೋಗಿಬಿಡ್ತಾರೆ ಅಂದರೆ ನಿಮಗೆ ಇನ್ಫಾರ್ಮೇಷನ್ ಇರಲ್ಲ ಅಂದರೆ ನೀವೇ ಜವಾಬ್ದಾರಿ ಆಗ್ತೀರಿ. ಸೊ ಅದಕ್ಕೆ ಡೀಟೇಲ್ ಮಾತ್ರ ನೀವು ಇಟ್ಕೊಳ್ಳಿ, ಬೇಕಾದ ಸಂದರ್ಭದಲ್ಲಿ ಪೊಲೀಸರ ಕಡೆ ಕೊಡಿ, ನಾವು ಕಲೆಕ್ಟ್ ಮಾಡ್ತೀವಿ. ಕ್ರಾಸ್ ವೆರಿಫಿಕೇಶನ್ ನಾವು ಪೊಲೀಸಿಂಗ್ ಕೆಲಸನಲ್ಲಿ ಪ್ರತಿಯೊಂದು ನಾವು ವೆರಿಫೈ ಮಾಡುವುದಲ್ಲ, ರ್ಯಾಂಡಮ್ ಆಗಿ ನಾವು ಬಂದು ಚೆಕ್ ಮಾಡ್ತೀವಿ. ಯಾರೋ ಒಬ್ಬರ ಮನೆಯಲ್ಲಿ ಇರುವ ಸಂದರ್ಭಗಳಲ್ಲಿ ನಿಮ್ಮ ಕಡೆ ರ್ಯಾಂಡಮ್ ಆಗಿ ಇದಂದ್ರೆ ನಾವು ಚೆಕ್ ಮಾಡ್ತೀವಿ. ಸೊ ಚೆಕ್ ಮಾಡಿ ಒಂದು ವೇಳೆ ಅವರು ಕ್ರೈಮ್ ಮನೆಯಲ್ಲಿ ಇನ್ವಾಲ್ವ್ ಆಗೋ ಸಂದರ್ಭಗಳಲ್ಲಿ ನೀವು ನಮಗೆ ಸಪೋರ್ಟ್ ಮಾಡಬೇಕಾಯ್ತು. ಅದಕ್ಕಾಗಿ ನಾವು ಡೀಟೇಲನ್ನು ಇಟ್ಕೊಂಡಿರೋದಕ್ಕೆ ಹೇಳಿದ್ವಿ. ಸೊ ಎಲ್ಲರೂ ಕೂಡ ಚೆನ್ನಾಗಿದೆ, ನಡೀತಾ ಇದೆ. ನಾವು ಇದನ್ನು ಮುಂದುವರಿತೀವಿ, ಎಲ್ಲ ಸ್ಟೇಷನ್ಗಳಲ್ಲಿ ಕೂಡ ಈ ಕೆಲಸವನ್ನು ಮುಂದುವರಿತೀವಿ. ಸೊ ನಮ್ಮ ಡಿಸ್ಟಿಕ್ಕಲ್ಲಿ ಯಾವುದೇ ಅಂಥ ಅಕ್ರಮ ವಿಚಾರಗಳಲ್ಲಿ ಇನ್ವಾಲ್ವ್ ಆಗೋದಕ್ಕೆ ನಾವು ಯಾವುದೇ ಬಿಡುವುದಿಲ್ಲ. ನಮ್ಮ ಕಡೆ ಎಲ್ಲ ಡೀಟೇಲ್ ಇರ್ತದೆ. ಸೊ ಕೆ ಬಾಡಗ ಗ್ರಾಮದವರು ಚೆನ್ನಾಗಿ ಮಾಡಿದ್ದಾರೆ. ಉಳಿದ ಗ್ರಾಮ ಪಂಚಾಯತ್ ಅವರು ಕೂಡ ಅವರನ್ನು ಫಾಲೋ ಮಾಡಿಕೊಂಡು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಇಟ್ಕೊಂಡಿರೋದು ಪೊಲೀಸಿಂಗ್ ಮಾಡೋದಕ್ಕೆ ಒಂದು ಅನುಕೂಲ ಆಗುತ್ತದೆ. ಹೊರಗಡೆಯಿಂದ ಬರುವವರೆಗೂ ಒಂದು ಜವಾಬ್ದಾರಿ ಇಲ್ಲಂದ್ರೆ ಇಲ್ಲಿ ಅವರು ಬಿಹೇವಿಯರ್ಸ್ ಇರಬೇಕು ಇರುತ್ತದೆ ಅಂತ ಮಾಡುವ ಸಂದರ್ಭಗಳಲ್ಲಿ. ಸೊ ಕೆ ಬಾಡ ಗ್ರಾಮದ ಪಂಚಾಯತ್ ಅವರು ಕೂಡ ನಾವು ಧನ್ಯವಾದಗಳನ್ನು ಹೇಳ್ಕೊಳ್ತೀವಿ. ಉಳಿದ ಪೊಲೀಸ್ ಆಫೀಸರ್ ಕೂಡ ಸೇಮ್ ಇನ್ಸ್ಟ್ರಕ್ಷನನ್ನು ಬೇಗ ಫಾಲೋ ಮಾಡಿಕೊಂಡು ಕಂಪ್ಲೀಟ್ ಆಗಿ ಚೆಕ್ ಮಾಡಬೇಕಂದ್ರೆ ಆಲ್ರೆಡಿ ಇನ್ಸ್ಟ್ರಕ್ಷನ್ ಪಾಸ್ ಮಾಡಿದ್ವಿ.
ಸರ್, ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಎಸ್ ಪಿ ಅವರು ಕೊಟ್ಟಿದ್ದಾರೆ. ನಮ್ಮ ಎಲ್ಲ ನಿಯಮಗಳನ್ನು ಕೂಡ ಪಾಲಿಸಬೇಕು, ಹೊರ ರಾಜ್ಯದ ದಾಖಲೆಗಳನ್ನು ಸಂಗ್ರಹ ಮಾಡಬೇಕು. ಈ ನಿಟ್ಟಿನಲ್ಲಿ ಕೊಡಗಿಗೆ ಒಂದು ಒಳ್ಳೆ ದಾಖಲಾತಿಗಳಾಗುತ್ತೆ. ಈ ವಿಚಾರವನ್ನು ನಮ್ಮೊಟ್ಟಿಗೆ ಎಸ್ ಪಿ ಅವರು ಹಂಚಿಕೊಂಡಿದ್ದಾರೆ. ಸರ್, ಕೊಡಗು ಧ್ವನಿ ಪರವಾಗಿ ತಮಗೆ ಅನಂತನದ ಧನ್ಯವಾದಗಳು.
Thank you.
Hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.